ಘನತ್ಯಾಜ್ಯವನ್ನ ಹೊರಸೂಸ್ತಕ್ಕಂಥ ಕಂಪನಿಗಳ ಜೊತೆ ಸಾಮೀಲಾಗಿ ದುಡ್ಡುಡಿತ ಕೆಲಸವನ್ನ ಇಲಾಖೆಯ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಅದು ಜಾಲಿಡೇಸ್ ಅನ್ನೋ ಒಂದು ರೆಸಾರ್ಟ್ ಏನಿದೆ, ಇವತ್ತೇ ಇವತ್ತಿಂದಲ್ಲ. ನೀರು ಸಂಸ್ಕರಣೆ ಆಗ್ತಾ ಇರ್ಲಿಲ್ಲ, ವಾಯು ಮಾಲಿನ್ಯದ ಒಂದಷ್ಟು ಇಶ್ಯೂಸ್ ಇತ್ತು, ಅದನ್ನ ಮೊದಲೇ ಮಾಡ್ಬೋದಿತ್ತು. ವಾಯು ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಹೋಗ್ತಕ್ಕಂಥವ್ರು ಕೇವಲ ದುಡ್ಡುಡಿಯೋ ಕೆಲಸ ಮಾಡ್ತಾರೆ. ನೋಟಿಸ್ ಕೊಡೋದು, ದುಡ್ಡು ವಸೂಲಿ ಮಾಡೋದು, ಸುಮ್ಮನಾಗೋದು. ಸತ್ಯ ಸೆಟ್ಲ್ಮೆಂಟ್ ಮಾಡ್ಕೊಡ್ಲಿಲ್ಲ ಅಂದ್ರೆ ಫೈನ್ ಹಾಕ್ತಾರೆ, ಇಲ್ಲ ಲಕ್ಷಾಂತರ ರೂಪಾಯಿ ಫೈನ್ ಹಾಕ್ತಾರೆ, ಇಲ್ಲ ಅಂತಂದ್ರೆ ಬಾಗಿಲು ಮುಚ್ತಾರೆ. ಹಣ ಹಣ ಕೊಟ್ರೆ ಯಾವ್ದು ಸಾಲ್ವ, ಎಲ್ಲ ಸಾಲ್ವ್ ಆಗುತ್ತೆ. ನನ್ನ ಅನ್ಸಿಕೆ ಟಾರ್ಗೆಟ್ ಅಂತ ಏನು ಅಂತ ಅನಿಸ್ತಿಲ್ಲ. ದುಡ್ಡು ಕೊಟ್ರೆ ಸರಿಪಡಿಸ್ಕೊಂಡು ಸರಿ ಆಗ್ತಿತ್ತು, ದುಡ್ಡು ಕೊಟ್ಟಿಲ್ಲ ಮುಚ್ಚವ್ರೆ. ಆಯ್ತು, ಬಿಗ್ ಬಾಸ್ ಸೀಸನ್ ಸ್ಟಾರ್ಟ್ ಆಗ್ತದೆ ಅಂತೇಳಿ ಒಂದು ತಿಂಗಳಿನ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ರು, ಅವಾಗೇ ಮಾಡ್ಬೋದಿತ್ತು. ವಾಯು ಮಾಲಿನ್ಯ ಮಾಡ್ತಾ ಇದ್ರೆ, ಜಲ ಮಾಲಿನ್ಯ ಮಾಡ್ತಾ ಇದ್ರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾದ ಕ್ರಮ ಆಗ್ಬೇಕು. ಜಲ ಮತ್ತು ನೆಲವನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ನಮ್ಮೆಲ್ಲರದ್ದು ಆಗ್ಬೇಕು.
ಬಿಗ್ ಬಾಸ್ ಸೀಸನ್ ಹನ್ನೆರಡು ಈಗಾಗಲೇ ಜಾಲಿವುಡ್ ಸೆಟ್ನಲ್ಲಿ ಸ್ಟುಡಿಯೋದಲ್ಲಿ ಈಗ ನಡೀತಿರುವಂಥದ್ದು. ಅಂದ್ರೆ ಈ ಬಾರಿಯ ಬಿಗ್ ಬಾಸ್ ಸೀಸನ್ ಹನ್ನೆರಡರ ನಡೆದಿರುವಂತಹ ಕಾರ್ಯಕ್ರಮದಲ್ಲಿ ವಾಯು ಮಾಲಿನ್ಯ ಆಗಿದೆ, ಅಂದ್ರೆ ಅಲ್ಲಿ ಸರಿಯಾದಂತಹ ನಿಯಮ ಉಲ್ಲಂಘನೆ ಮಾಡಿಲ್ಲ ಅನ್ನುವಂತಹ ವಿಚಾರವನ್ನು ಇಟ್ಕೊಂಡು ಈಗ ಆರೋಪದಡಿ ಬೀಗವನ್ನು ಕೂಡ ಹಾಕಲಾಗಿತ್ತು. ಈಗಾಗಲೇ ಏನೋ ಒಂದು ಜಾಲಿವುಡ್ನ ಸೆಟ್ನ C gate number gate C ಅನ್ನ ಈಗ ತೆರೆದಿರುವಂಥದ್ದು. ಹದಿನೇಳು ಜನ ಸ್ಪರ್ಧಿಗಳು ಈಗ ಸದ್ಯ ಬಿಗ್ ಬಾಸ್ ಸ್ಪರ್ಧಿಗಳಾಗಿ ಆ ಆಟವನ್ನು ಆಡ್ಲಿಕ್ಕೆ ಇರುವಂಥದ್ದು. ಹಾಗಿದ್ರೆ ಈ ಒಂದು ನಿಯಮವನ್ನ ಗಾಳಿಗೆ ತೂರಿರುವಂಥದ್ದು ಎಷ್ಟು ಸರಿ? ಈ ನಿಯಮವನ್ನ ಗಾಳಿಗೆ ತೂರಿದ್ರೆ ಏನೆಲ್ಲ ಶಿಕ್ಷೆಗಳು ಆಗುತ್ತೆ, ಕಾನೂನು ಅಡಿಯಲ್ಲಿ ಯಾವೆಲ್ಲ ಶಿಕ್ಷೆಗಳು ಆಗುತ್ತೆ ಅನ್ನೋದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಲಾಯರ್ ಪ್ರದೀಪ್ ಕುಮಾರ್ ಅವರಿದ್ದಾರೆ. ಅವರನ್ನ ನಾವು ನೇರವಾಗಿ ಮಾತನಾಡ್ಸೋಣ. ಸರ್, ಬಿಗ್ ಬಾಸ್ ಸೀಸನ್ ಹನ್ನೆರಡು ಈಗಾಗಲೇ ಜಾಲಿವುಡ್ ಸೆಟ್ನಲ್ಲಿ ಒಂದಷ್ಟು ಸಮಸ್ಯೆಗಳು, ಅಂದ್ರೆ ಅಲ್ಲಿ ವಾಯು ಮಾಲಿನ್ಯ ಆಗ್ತಿದೆ, ಅಂದ್ರೆ ಪರಿಸರ ಮಾಲಿನ್ಯ ಆಗ್ತಿದೆ ಅನ್ನುವಂತಹ ವಿಚಾರದಡಿ ಈಗ ಆರೋಪದಡಿ ಬೀಗವನ್ನು ಕೂಡ ಹಾಕಲಾಗಿತ್ತು. ಈಗ ಸದ್ಯ ಮತ್ತೆ ರೀಓಪನ್ ಆಗಿದೆ. ನಿಜವಾಗಿ ಅಲ್ಲಿ ಏನಾದರೂ ಪರಿಸರ ಮಾಲಿನ್ಯ ಆಗ್ತಾ ಇದೆ, ವಾಯು ಮಾಲಿನ್ಯ ಆಗ್ತಿದೆ, ಜಲ ಮಾಲಿನ್ಯ ಆಗ್ತಿದೆ ಅಂತ ಹೇಳಿದ್ರೆ ಆ ಎಲ್ಲ ಒಂದು ಆಕ್ಟ್ ಸಂಬಂಧಪಟ್ಟಾಗಿ ಏನೆಲ್ಲ ಶಿಕ್ಷೆಗಳು ಬರುತ್ತೆ ಅನ್ನುವಂಥದ್ದು ಸರ್?
ಈಗ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಒಂದಷ್ಟು ಆಕ್ಟ್ ಕೆಳಗಡೆ ಕೆಲಸ ಮಾಡುತ್ತೆ. ಮೊದಲನೇದಾಗಿ ಅದು ಮಾಲಿನ್ಯ ನಿವಾರಣೆ ಮತ್ತು ನಿಯಂತ್ರಣ ಅಧಿನಿಯಮ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು, ಜಲ ಮಾಲಿನ್ಯ ನಿವಾರಣೆ ನಿಯಂತ್ರಣ ಸಾವಿರದ ಒಂಬೈನೂರ ಎಪ್ಪತ್ತೇಳು, ಹಾಗೆ ಜಲ ಮಾಲಿನ್ಯ ನಿವಾರಣೆ ನಿಯಂತ್ರಣ ಅಧಿನಿಯಮ ಸಾವಿರದ ಒಂಬೈನೂರ ಎಪ್ಪತ್ತೇಳು, ಪರಿಸರ ಸಂರಕ್ಷಣೆ ಅಧಿನಿಯಮ ಸಾವಿರದ ಒಂಬೈನೂರ ಎಂಬತ್ತಾರು. ಈ ಎಲ್ಲ ಆಕ್ಟ್ಗಳನ್ನು ಒಳಗೊಂಡಾಗೆ ಅದು ತನ್ನ ಕೆಲಸವನ್ನು ಮಾಡುತ್ತೆ. ಅಂದರೆ ಮತ್ತು ಕೇಂದ್ರ ಸರ್ಕಾರವು ಕೂಡ ಕೊಡ್ತಕ್ಕಂತಹ ಎಲ್ಲ ನಿಬಂಧನೆಗಳು ಪಟ್ಟು ಈ ಕೆಲಸವನ್ನು ಮಾಡುತ್ತೆ. ಏನಪ್ಪ ಇದ್ರದ್ದು ಕೆಲಸ, ಮೂಲ ಉದ್ದೇಶ ಏನಪ್ಪ ಅಂದರೆ ಜಲ ಮಾಲಿನ್ಯ ಮತ್ತು ವಾಯು ಮಾಲಿನ್ಯವನ್ನು ತಡೆಗಟ್ಟುವಂಥದ್ದು, ಮತ್ತು ಅದಕ್ಕೆ ಬೇಕಾದಂತಹ ಮಾರ್ಗೋಪಾಯಗಳನ್ನು, ಕೆಲವು ಸುಧಾರಣೆಗಳನ್ನು ತರಲಿಕ್ಕೆ ಮಾಡಿರ್ತಕ್ಕಂತಹ ಒಂದು ಮಂಡಳಿ ಇದು. ಈ ಮಂಡಳಿ ಕೆಲಸ ಏನಪ್ಪ ಅಂದರೆ, ಈ ಎಲ್ಲಿ ಘನತ್ಯಾಜ್ಯಗಳು ಬಿದ್ದಿದೆ ಮತ್ತು ಯಾವುದಾದ್ರು ಇಂಡಸ್ಟ್ರಿ ಉತ್ ಹೊಸ ಉದ್ಯೋ ಇಂಡಸ್ಟ್ರಿ ಸ್ಟಾ ಸ್ಟಾರ್ಟ್ ಆದ ಸಂದರ್ಭದಲ್ಲಿ ಅದಕ್ಕೆ ಪರ್ಮಿಷನ್ ಕೊಡಬೇಕಾದ್ರೆ, ಯಾವುದೋ ಒಂದು ಉದ್ಯಮ ಸ್ಟಾರ್ಟ್ ಆದರೆ ಅಲ್ಲಿ ಯಾವುದಾದ್ರೂ ಈ ನೀರಿನ ಬಗ್ಗೆ, ವಾಯು ಬಗ್ಗೆ ಏನಾದರೂ Issues ಇದ್ದರೆ ಅದ್ರ ಬಗ್ಗೆ ಒಂದು ಪರ್ಮಿಷನ್ಸ್ ಕೊಡಬೇಕಾದ್ರೆ ಈ ಥರದ್ದೆಲ್ಲವೂ ಕೂಡ ಅದ್ರ ಕೆಲಸ ಬರುತ್ತೆ. ಯಾವುದೇ ಸಂಸ್ಥೆ, ಕಂಪ್ನಿ, ಫ್ಯಾಕ್ಟ್ರಿ, ಇಂಡಸ್ಟ್ರೀಸು ಏನೇ ಪ್ರಾರಂಭ ಆಗಲಿ, ಅಲ್ಲಿ ಜಲ ಮತ್ತು ವಾಯುಗೆ ಸಂಬಂಧಪಟ್ಟಂಗೆ ಏನಾದರೂ ಇಶ್ಯೂಸ್ ಇದ್ದರೆ ಅದು ನಿರಪೇಕ್ಷಣಾ ಪತ್ರವನ್ನು ವಾಯುಮಂಡಳಿಯಿಂದ ತೆಗೆದುಕೊಳ್ಬೇಕು ಅನ್ನೋದು ಅದ್ರ ಕೆಲಸ. ಅದು ಹಾಗೆ ತಗೊಳ್ಳಿಲ್ಲ ಅಂತಂದ ಸಂದರ್ಭದಲ್ಲಿ ಅಪ್ಲಿಕೇಶನ್ ಕೊಟ್ಟು ಅದಕ್ಕೆ ಕಟ್ಟಬೇಕಾದಂಥ ಫೀಸನ್ನು ಕಟ್ಟಿ ನೀವು ಪರ್ಮಿಷನ್ ತಗೊಳ್ಳಿಲ್ಲ ಅಂತ ಸಂದರ್ಭದಲ್ಲಿ ಅದು ತನ್ನ ಆ್ಯಕ್ಟಲ್ಲಿ ಅವ್ರಿಗೆ ದಂಡವನ್ನು ವಿಧಿಸ್ಲಿಕ್ಕೆ ಅವಕಾಶ ಇದೆ. ಬೇಕು ಅಂತ ಅಗತ್ಯ ಬಿದ್ದರೆ ಆ ಸಂಸ್ಥೆಯನ್ನು, ಫ್ಯಾಕ್ಟ್ರಿಯನ್ನು ಮುಚ್ಚಲಿಕ್ಕೂ ಕೂಡ ಅವಕಾಶ ಇದೆ. ಇದು ತನ್ನ ಕೆಲಸವನ್ನು ಮಾಡುತ್ತೆ. ಆದರೆ ಜಾಲಿವುಡ್ ಅನ್ನೋ ಏನೋ ಸ್ಟೇಡಿಯಂ ಇದೆ, ಅದು ಕಳೆದ ಆಲೇ ಒಂದು ಎಂಟತ್ತು ವರ್ಷಗಳಿಂದ ಕೆಲಸ ಮಾಡ್ತಾಯಿದೆ. ಕೇವಲ ನಿನ್ನೆ ಮೊನ್ನೆ ಪ್ರಾರಂಭ ಆಗಿದ್ದಂಥದ್ದಲ್ಲ. ಅಂದಿನಿಂದ ಏನು ಮಾಡ್ತಾಯಿತ್ತು ಜಲಮಂಡಳಿ ಅನ್ನೋದು ಕೂಡ, ಸಾರಿ ವಾಯುಮಾಲಿನ್ಯ ವಾಯು ಮಾ ಏನೋ ಮಂಡಳಿ ಇದೆ, ಈ ಕೆಲಸ ಏನು ಮಾಡ್ತಾಯಿತ್ತು, ಯಾಕೆ ಈ ಆ ಕ್ರಮವನ್ನು ತೆಗೆದುಕೊಳ್ಳಿಲ್ಲ, ಯಾಕೆ ಈಗ ನೀವು ಆ ಕ್ರಮಕ್ಕೆ ಕೈ ಹಾಕಿದ್ರಿ, ಅಷ್ಟು ದಿವಸಗಳಿಂದ ಯಾಕೆ ಕ್ರಮ ತೆಗೆದುಕೊಂಡಿಲ್ಲ ಅನ್ನೋ ಕೂಡ ಬರುತ್ತೆ. ಭಾಳ ಇಂಪಾರ್ಟೆಂಟಾಗಿ ನಾವು ಗಮನಿಸಬೇಕಾದೇನಪ್ಪ ಅಂದರೆ, ಬಿಗ್ ಬಾಸ್ ಸೀಸನ್ ಪ್ರಾರಂಭ ಆದ ಸಂದರ್ಭದಲ್ಲಿ ಈ ಇಶ್ಯೂಸ್ ಬಂತಲ್ಲ, ಅದು ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಿರ್ತಕ್ಕಂಥ. ನೀವು ಮೊದಲೇ ಮಾಡ್ಬೋದಿತ್ತಲ್ವಾ? ಅದು ಜಾಲಿ ಡೇಸ್ ಅನ್ನೋ ಒಂದು ರೆಸಾರ್ಟ್ ಏನಿದೆ ಇವತ್ತೇ ಇವತ್ತಿಂದಲ್ಲ, ಮೊದಲಿಂದನೂ ಕೆಲಸ ಮಾಡ್ತಾ ಇದೆ. ಅದ್ರಲ್ಲಿ ಅನೇಕ ಇಶ್ಯೂಸ್ ಇತ್ತು, ನೀರು ಸಂಸ್ಕರಣೆ ಆಗ್ತಾ ಇರಲಿಲ್ಲ, ವಾಯುಮಾಲಿನ್ಯದ ಒಂದಷ್ಟು ಇಶ್ಯೂಸ್ ಇತ್ತು. ಎಸ್, ಅಫ್ಕೋರ್ಸ್ ಇಲ್ಲಿ ಅದನ್ನು ಮೊದಲೇ ಮಾಡ್ಬೋದಿತ್ತು. ಆದರೆ ಏಕಾಏಕಿ ಒಂದು ಯಾವುದೋ ಒಂದು ಲೈವ್ ಕಾರ್ಯಕ್ರಮ ನಡೀತಾ ಇರೋ ಸಂದರ್ಭದಲ್ಲಿ ಇದನ್ನು ಮುಚ್ಚಸಕ್ಕೆ, ಈಗ ಮುಚ್ಚೋ ಕಾರ್ಯಕ್ರಮ ಮಾಡೋ ಬದಲು ಅದಕ್ಕೆ ಮೊದಲೇ ಅಗತ್ಯವಾದ ಈ ಕ್ರಮವನ್ನು ತೆಗೆದುಕೊಳ್ಳೋಕ್ಕೆ ಎಲ್ಲ ಅವಕಾಶಗಳಿತ್ತು. ಎಲ್ಲೋ ಇಲ್ಲಿ ಕಾಣದ ಕೈಗಳು, ಒಂದಷ್ಟು ಒತ್ತಡಗಳು, ಒಂದಷ್ಟು ಕೆಲಸ ಮಾಡಿರಬಹುದಾದ ಸಾಧ್ಯತೆಗಳು ಜಾಸ್ತಿ ಇದ್ದಾವೆ.
ಅಲ್ಲ, ಏನು ಕಾರಣ ಏನಿರ್ಬೋದು? ಯಾಕಂದ್ರೆ ಪ್ರಾರಂಭವಾಗಿ ಹತ್ತೆರಡು ದಿನ ಕಳೆದ ಕಳೆದ ಮೇಲೆ ಈ ರೀತಿಯಾದಂಥ ಇಶ್ಯೂಸ್ ಹೊರಗಡೆ ಬರುತ್ತೆ ಅಂತಂದ್ರೆ ಏನಿದ್ರೆ ಹಿಂದಿನ ಕಾರಣ, ಉದ್ದೇಶ ಏನಿರ್ಬೋದು ಅನ್ನುವಂಥದ್ದು?
ವಾ ವಾಯು ಮಾಲಿನ್ಯ ನಿಯಂತ್ರಣ ಮಂಡಳಿ ಇದೆಯಲ್ಲ, ಇದು ಕಳೆದ ಹತ್ತಾರು ವರ್ಷಗಳಿಂದ ಕೆಲಸ ಮಾಡ್ತಿದೆ. ಆದರೆ ಈ ಮಂಡಳಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಇದು ಇಂಡಸ್ಟ್ರಿಗಳ ಹತ್ರ, ಹೋಟೆಲ್ಗಳ ಹತ್ರ, ಫ್ಯಾಕ್ಟ್ರಿಗಳ ಹತ್ರ, ಕೆಲವು ಕಂಪನಿಗಳ ಹತ್ರ, ಘನತ್ಯಾಜ್ಯವನ್ನು ಹೊರಸೂಸ್ತಕ್ಕಂಥ ಕಂಪ್ನಿಗಳ ಜೊತೆ ಸಾಮೀಲಾಗಿ ದುಡ್ಡುಡಿತ ಕೆಲಸವನ್ನು ಆ ಕ ಆ ಇಲಾಖೆಯ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಅವರು ಸರಿಯಾದ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇಲ್ಲ. ಇವತ್ತು ಅನೇಕ ಇಂಡಸ್ಟ್ರಿಗಳು ಘನತ್ಯಾಜ್ಯವನ್ನು ಹೊರಗಡೆ ಬಿಡ್ತಾ ಇದ್ದಾವೆ, ಅದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ಇವತ್ತು ಹೋಟೆಲ್ ಇಂಡಸ್ಟ್ರೀಸ್ಗಳು ದೊಡ್ಡ ದೊಡ್ಡ ಘನತ್ಯಾಜ್ಯವನ್ನು ಹೊರಗಡೆ ತಗೊಂಡು ಡಂಪ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ಸ್ವಚ್ಛತೆ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ಸರಿಯಾದ ಇಂಡಸ್ಟ್ರೀಸ್ಗಳು ಸರಿಯಾದ ಪೈಪ್ನ ಪೈ ಹೊಗೆ ಹೋಗ್ಲಿಕ್ಕೆ ಪೈಪ್ ಆಗಿರ್ಬೋದು, ಘನತೆ ನೀರು ಹೋಗ್ಲಿಕ್ಕೆ ಪೈಪ್ ಆಗಿರ್ಬೋದು, ಅದು ಸಂಸ್ಕರಣೆ ಮಾಡ್ತಕ್ಕಂಥದ್ದು ಇರ್ಬೋದು, ಅದು ಯಾವುದನ್ನು ಮಾಡೋ ಮಾಡೋ ಮಾಡುವುದಕ್ಕೆ ಸಂಬಂಧಪಟ್ಟಂಗೆ ಕ್ರಮವನ್ನು ಕೈಗೊಂಡಿಲ್ಲ. ಇದೆಲ್ಲವೂ ಕೂಡ ಫೈಲೂರು. ಅಲ್ಲಿ ಆ ವಾಯುಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಹೋಗ್ತಕ್ಕಂಥವ್ರು ಕೇವಲ ದುಡ್ಡು ಹೊಡೆಯೋ ಕೆಲಸ ಮಾಡ್ತಾರೆ, ನೋಟಿಸ್ ಕೊಡೋದು, ದುಡ್ಡು ವಸೂಲಿ ಮಾಡೋದು, ಸುಮ್ಮನಾಗೋದು. ಇದು ಸತ್ಯ.
ಅವ್ರಿಗೂ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರ್ತದೆ. ಫಸ್ಟ್ ನೋಟಿಸ್ ಕೊಡ್ತಾರೆ, ನೋಟಿಸ್ಗೆ ಬಂದು ಸೆಟ್ಲ್ಮೆಂಟ್ ಮಾಡ್ಕೋಬೇಕು. ದುಡ್ಡು ಕೊಟ್ಟು ಸೆಟ್ಲ್ಮೆಂಟ್ ಮಾಡ್ಕೊಡಿಲ್ಲ ಅಂದರೆ ಫೈನ್ ಹಾಕ್ತಾರೆ, ಇಲ್ಲ ಲಕ್ಷಾಂತರ ರೂಪಾಯಿ ಫೈನ್ ಹಾಕ್ತಾರೆ, ಇಲ್ಲ ಅಂತಂದರೆ ಬಾಗಿಲು ಮುಚ್ತಾರೆ. ಇದು ಅದ್ರ ಕತೆ. ಅದು ತನ್ನ ಕೆಲಸವನ್ನು ಕರೆಕ್ಟಾಗಿ ಮಾಡಿದರೆ ಯಾಕಾಯ್ತಾಯಿತ್ತು, ಏ ಅವ್ನು ನೋಡ್ಕೊಳ್ಳೋಣ ಬಿಡು ಅನ್ನೋ ತಾರತಮ್ಯ ತಾತ್ಸಾರ ಆ ಕಂಪ್ನಿ ಮೇಲೆ ಇದೆ, ಆ ಮಂಡಳಿ ಮೇಲೆ ಇದೆ.
ಹಣ ಕೊಟ್ಟರೆ ಹಾಗಾದ್ರೆ ಆ ನಿಯಮ ಉಲ್ಲಂಘನೆ ಮಾಡ್ಬೋದು. ಹಾಗಾದ್ರೆ
ನೂರಕ್ಕೆ ನೂರು ಭಾಗ ಹಣ ಹಣ ಕೊಟ್ಟರೆ ಇದು ಯಾವ್ದು ಸಾಲ್ವ, ಎಲ್ಲ ಸಾಲ್ವ್ ಆಗುತ್ತೆ ಅಲ್ಲಿ, ಎಲ್ಲ ಸಾಲ್ವ್ ಆಗುತ್ತೆ. ನೀವು ನೋಡ್ಕೊಂಬನ್ನಿ ಬೇಕಾದ್ರೆ ಇವತ್ತು ಎಷ್ಟೆಷ್ಟು ಇಂಡಸ್ಟ್ರೀಸ್ಗಳು ಯಾವ ರೀತಿ ಘನತ್ಯಾಜ್ಯವನ್ನು ಹೊರಗಡೆ ಬಿಡ್ತಾ ಇದ್ದಾರೆ. ಅದಕ್ಕೆ ಸಂಸ್ಕರಣೆ ಮಾಡ್ತಾ ಇಲ್ಲ, ಅದಕ್ಕೆ ಬೇಕಾದಂಥ ಅಗತ್ಯವಾದ ಮೂಲಭೂತ ಕಾ ಕೆಲಸಗಳನ್ನು ಇಟ್ಕೊಂಡಿಲ್ಲ. ಅದು ಮೂಲಭೂತ ಸೌಕರ್ಯವನ್ನು ಯಾವುದೇ ಫ್ಯಾಕ್ಟ್ರಿಗಳು ಇಟ್ಕೊಂಡು, ಎಷ್ಟೋ ಫ್ಯಾಕ್ಟ್ರಿಗಳು ಇಟ್ಕೊಂಡಿಲ್ಲ, ಅದ್ರ ಬಗ್ಗೆ ಕ್ರಮನೇ ಜರುಗಿಸೋಲ್ಲ. ನೀವು ಎಷ್ಟೋ ಫ್ಯಾಕ್ಟ್ರಿಗಳು ಹೊಗೆಗಳನ್ನು ಬಿಡ್ತಾ ಇದ್ದಾವೆ, ಆಮೇಲೆ ಸಿಟಿಗಳ ಮಧ್ಯದಲ್ಲಿದ್ದಾವೆ, ಅದನ್ನ ಹೆಚ್ಚಿಸೋ ಕೆಲಸವನ್ನು ಮಾಡಿಲ್ಲ. ಜನವಸತಿ ಪ್ರದೇಶದಲ್ಲಿ ಕೂಡ ಒಂದಷ್ಟು ಫ್ಯಾಕ್ಟ್ರಿಗಳು ಕೆಲಸ ಮಾಡ್ತಾ ಇದ್ದಾವೆ, ಅದನ್ನೆಲ್ಲವೂ ಕೂಡ ನಿಯಂತ್ರಣ ಮಾಡಬೇಕಾದ ಕೆಲಸ ಇದು ಮಂಡಳಿದು. ಆದರೆ ಮಂಡಳಿ ಆ ಕೆಲಸವನ್ನು ಮಾಡ್ತಾ ಇಲ್ಲ. ಮಂಡಳಿ ಅಧ್ಯಕ್ಷರುಗಳು ಆಗ್ತಾರೆ, ಕೇವಲ ನಾಮಕಾವಸ್ಥೆ ಅಧ್ಯಕ್ಷರಾಗಿರ್ತಾರೆ, ಒಂದಷ್ಟು ದಿವಸ ಇರ್ತಾರೆ, ಅವರು ಹಿಂಗೆ ನೋಟಿಸ್ ಕೊಟ್ಟು ಒಂದಷ್ಟು ಕಮಿಷನ್ ವಸೂಲಿ ಮಾಡ್ತಾರೆ, ಸುಮ್ಮನೆ ಆಗ್ತಾರೆ. ಇದು ಅದರ ಮಂಡಳಿ ಕೆಲಸ. ಮಂಡಳಿ ಕೆಲಸ ತನ್ನ ಕೆಲಸವನ್ನು ಸರಿಯಾದ ರೀತಿ ನಿರ್ವಹಣೆ ಮಾಡಿದರೆ ಇವತ್ತಿಗೆ ಈ ಯಾವುದೋ ಒಂದು ಜಾಲಿವುಡ್ ನೋಟಿಸ್ ಕೊಡುವಂಥ ಅವಶ್ಯಕತೆ ಇರಲಿಲ್ಲ.
ಬಿಗ್ ಬಾಸ್
ನೋಟಿಸ್ ಕೊಡಬಾರ್ದು ಅಂತ ನಾನು ಹೇಳಲ್ಲ, ಕ್ರಮ ಕೈಗೊಳ್ಳಬಾರ್ದು ಅಂತ ನನ್ನ ಉದ್ದೇಶನೂ ಅಲ್ಲ. ನೀವು ಎಲ್ಲವನ್ನೂ ಕೂಡ ಇದೇ ರೀತಿ ಕ್ರಮ ಕೈಗೊಳ್ಳಿ, ಸಾರಾಸಗಟಾಗಿ ನಿಷ್ಪಕ್ಷಪಾತವಾಗಿ ಎಲ್ಲ ಇಂಡಸ್ಟ್ರೀಸ್ಗಳ ಮೇಲೆ, ಎಲ್ಲ ಕಂಪ್ನಿಗಳ ಮೇಲೆ, ಎಲ್ಲ ಹೋಟೆಲ್ಗಳ ಮೇಲೆ ಯಾರ್ಯಾರು ಘನತ್ಯಾಜ್ಯವನ್ನು ವಿಲೇವಾರಿ ಮಾಡ್ತಾ ಇದ್ದಾರೆ, ಡಂಪ್ ಮಾಡ್ತಾ ಇದ್ದಾರೆ, ವಾಯು ಮಾಲಿನ್ಯ ಮಾಡ್ತಾ ಇದ್ದಾರೆ, ಜಲ ಮಾಲಿನ್ಯ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾದ ಕ್ರಮ ಆಗಬೇಕು. ಜಲ ಮತ್ತು ನೆಲವನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸ ನಮ್ಮೆಲ್ಲರದ್ದು ಆಗಬೇಕು. ಇವತ್ತು ಜಲ ಮತ್ತು ವಾಯು ಭಾಳ ಮುಂದಿನ ಪೀಳಿಗೆಗೆ ನಾವು ಕೊಡಬೇಕಾದಂಥ ಭಾಳ ದೊಡ್ಡ ಜವಾಬ್ದಾರಿ ನಮ್ಮ ಮೇಲಿದೆ.
ಉಳಿಸ್ಕೊಂಡು ಹೋಗುವಂತ
ಆ ಉಳಿಸ್ಪಿ ಉಳಿಸಿ ಅದನ್ನು ಬೆಳೆಸಬೇಕು, ಮುಂದಿನ ಜನಾಂಗಕ್ಕೆ ಅದನ್ನು ಕೊಂಡೊಯ್ಯುವಂಥ ಕೆಲಸ ಮಂಡಳಿ ಕೆಲಸ. ಅದಕ್ಕೆ ಅಗತ್ಯವಾದಂಥ ಕೆಲಸವನ್ನು ಅದು ಮಾಡಬೇಕು, ಅಗತ್ಯವಾದ ಕ್ರಮವನ್ನು ಕೈಗೊಳ್ಳಬೇಕು. ಅದು ಮಾಡ್ತಾ ಇಲ್ಲ.
ಅಲ್ಲ, ಟಾರ್ಗೆಟ್ ಮಾಡಿದ್ರ ಈ ಬಾರಿ ಆ ಬಿಗ್ ಬಾಸ್ ಟಾರ್ಗೆಟ್ ಮಾಡಿದ್ರ? ಯಾಕಂತ ಹೇಳಿದ್ರೆ D C M D K Shivakumar ನೀಡಿದಂತಹ ಸ್ಟೇಟ್ಮೆಂಟು ಅದನ್ನ ಈ ಸಂದರ್ಭದಲ್ಲಿ ಅದನ್ನ ಬಳಸ್ಕೊಂಡಿರುವಂಥದ್ದು ಅಂದ್ರೆ ಸೊ ಕಂಪ್ಲೀಟ್ ಆಗಿ ರಾಜಕೀಯ ಸ್ವರೂಪವನ್ನು ಪಡ್ಕೊಳ್ತು ಅಂತ
ನನ್ನ ಅನಿಸಿಕೆ ಟಾರ್ಗೆಟ್ ಅಂತ ಏನು ಅಂತ ಅನಿಸ್ತಿಲ್ಲ, ದುಡ್ಡು ಕೊಟ್ಟಿಲ್ಲ ಅಂತ ಅನಿಸ್ತದೆ ಅಷ್ಟೇ. ದುಡ್ಡು ಕೊಟ್ಟರೆ ಸರಿಪಡಿಸ್ಕೊಂಡು ಸರಿ ಆಗ್ತಿತ್ತು, ದುಡ್ಡು ಕೊಟ್ಟಿಲ್ಲ ಸರಿಯಾಗಿಲ್ಲ, ಅದಕ್ಕೆ ಇದೊಂದು ಮುಚ್ಚವ್ರೆ. ಈಗ ಈಗ ಅದ್ರ ಕ್ರಮ ಕೈಗೊಳ್ಳೋದ್ರ ಬಗ್ಗೆ ಮಾತಾಡ್ತಾರೆ. ಈ ಡಿ ಸಿ ಅವರು ಅದನ್ನ ಮೊದಲೇ ಮಾಡ್ಬೋದಿತ್ತಲ್ಲ, ಅಸಿಂದ ಏನು ಮಾಡ್ತಾಯಿದ್ರು? ಬಿಗ್ ಬಾಸ್ ಸೀಸನ್ ಸ್ಟಾರ್ಟ್ ಆದಾಗ ಮಾಡ್ತಾಯಿದ್ರೆ, ಅದಕ್ಕಿಂತ ಮೊದಲು ಜಾಲಿ ಡೇಸ್ ಇತ್ತಲ್ವಾ, ಯಾಕೆ ಮಾಡಿಲ್ಲ ನೀವು? ಅವತ್ತೇ ಬಿಗ್ ಹಾಕ್ಸ್ಬೋದಿತ್ತಲ್ಲ. ಆಯಿತು, ಬಿಗ್ ಬಾಸ್ ಸೀಸನ್ ಸ್ಟಾರ್ಟ್ ಆಗ್ತದೆ ಅಂತೇಳಿ ಒಂದು ತಿಂಗಳಿಂದ ಪ್ರೋಗ್ರಾಮ್ ಕೊಡ್ತಾಯಿದ್ರು, ಅಡ್ವರ್ಟೈಸ್ಮೆಂಟ್ ಕೊಡ್ತಾಯಿದ್ರು, ಅವಾಗೇ ಮಾಡ್ಬೋದಿತ್ತು. ಅಡ್ವರ್ಟೈಸ್ಮೆಂಟ್ ಕೊಟ್ಟಾಗೆ ಬಂದ್ ಮಾಡ್ಬೋದಿತ್ತು. ನೀವು ಪ್ರಾರಂಭ ಮಾಡೋದಾದರೆ ಇದನ್ನು ಈ ಎಲ್ಲ ನಿಯಮಗಳನ್ನು ಜಾರಿಗೆ ತಗೊಬನ್ನಿ, ಪಾಲನೆ ಮಾಡಿ, ಅದರ ಹೊರತಾಗಿ ನಾನು ಇಲ್ಲ ಅಂದರೆ ಮುಚ್ತೀನಿ ಅಂತೇಳೋ ಅಂತ ಮಾಡ್ಬೋದಾಯಿತ್ತು. ಆದರೆ ಇವತ್ತು ಏಕಾಏಕಿ ರಾತ್ರೋರಾತ್ರಿ ಮಾಡಿದ್ದಾರೆ. ಎಲ್ಲ ಒಂದು ಕಡೆ ಇಡನ್ ಅಜೆಂಡಾ ಇದೆ, ಹುನ್ನಾರನೂ ಇದೆ, ಷಡ್ಯಂತ್ರನೂ ಇದೆ, ಒಂದಷ್ಟು ದುಡ್ಡು ಹೊಡೆಯೋ ಕೆಲಸನೂ ಇದೆ.
ಯಾರ ಹುನ್ನಾರ? ಎಸ್, ಧನ್ಯವಾದ.
ಇದಿಷ್ಟು ಲಾಯರ್ ಪ್ರದೀಪ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.